1753ರಲ್ಲಿ ಅಂಬರ್ನ ಮಹಾರಾಜ ಭಗವಂತ ದಾಸ್ ಅವರು ತಮ್ಮ ಕಿರಿಯ ಮಗ ಮಧೋ ಸಿಂಗ್ಗಾಗಿ ನಿರ್ಮಿಸಿದ ಭಾನ್ಗರ್ ಕೋಟೆ ಆ ಸಮಯದಲ್ಲಿ ಸಮೃದ್ಧವಾಗಿತ್ತು. ಕೋಟೆಯ ಸುತ್ತಮುತ್ತ ಜನವಸತಿ ತುಂಬಾನೇ ಹೆಚ್ಚಾಗಿತ್ತು. ಆದ್ರೆ ಈ ಸಂತೋಷ ತುಂಬಾ ದಿನಗಳ ಕಾಲ ಉಳಿಯಲಿಲ್ಲ. ಒಂದು ದಿನ ಆ ಒಂದು ಭಯಾನಕ ಘಟನೆ ಕೋಟೆಯ ಆ ಸಂತೋಷ, ನೆಮ್ಮದಿ, ನಗು ಶಾಶ್ವತವಾಗಿ ಮಾಯ ಮಾಡಿಬಿಡ್ತು. ಒಂದು ಕಾಲದಲ್ಲಿ ಭವ್ಯವಾಗಿ ಕಾಣುತ್ತಿದ್ದ ಅಲ್ಲಿಯ ಅರಮನೆಗಳು ನಿಗೂಢವಾಗಿ ಪ್ರೇತಬಾಧಿತ ಸ್ಥಳವಾಗಿ ಬದಲಾಯಿತು. ಈ ಕೋಟೆಯ ಬಗ್ಗೆ ಜನರಲ್ಲಿ ಭಯ ಮನೆ ಮಾಡಕ್ಕೆ ಶುರುವಾಯಿತು. ನಾನ್ ಮಾತಾಡ್ತಿರೋದು ಭಾರತದ ಪ್ರೇತಬಾಧಿತ ಭಯಾನಕ ಕೋಟೆಯ ಕುರಿತು. Most haunted place in India ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಗೋಚರವಾಗುವ ಕೋಟೆಯೇ ಈ bhangarh Fort. ನಾನು ಕೃಷ್ಣ ರುಕ್ಮಿಣಿ ಪುತ್ರ kartik raikar. ಬನ್ನಿ ವಿಡಿಯೋ ಶುರು ಮಾಡೋಣ.
ಭಾರತ್ ಮಾತಾ ಕೀ!
ಈ ಕೋಟೆಯಲ್ಲಿ ರತ್ನಾವತಿ ಎಂಬ ಅಪೂರ್ವ ಸುಂದರಿ ಆದಂತಹ ರಾಜ್ಕುಮಾರಿ ವಾಸ ಮಾಡ್ತಾ ಇದ್ಲು. 18 ವರ್ಷದ ರತ್ನಾವತಿಯ ಸೌಂದರ್ಯದ ಖ್ಯಾತಿ ಸಾಮ್ರಾಜ್ಯದ ದೂರ ದೂರಕ್ಕೂ ಹರಡಿತ್ತು. ಅವಳ ಸೌಂದರ್ಯಕ್ಕೆ ಮರುಳಾಗಿ ಅನೇಕ ರಾಜ್ಯಗಳ ರಾಜಕುಮಾರರು ಅವಳನ್ನ ಮದುವೆಯಾಗಲು ಬಯಸಿದ್ರು. ಹಾಗಾಗಿ ಅವಳಿಗೆ ಮದುವೆಯ ಪ್ರಸ್ತಾಪಗಳು ಬರ್ತಾನೇ ಇದ್ವು. ಎಷ್ಟೇ ಮದುವೆ ಪ್ರಸ್ತಾಪಗಳು ಬಂದರೂ ಕೂಡ ರಾಜ್ಕುಮಾರಿ ಅವುಗಳನ್ನ ಒಪ್ಪಿಕೊಳ್ತಾ ಇರ್ಲಿಲ್ಲ, ನಿರಾಕರಿಸ್ತಾ ಇದ್ಲು. ಹಾಗೆ ಒಂದು ದಿನ ರಾಜ್ಕುಮಾರಿ ತನ್ನ ಗೆಳತಿಯೊಂದಿಗೆ ಮಾರುಕಟ್ಟೆಗೆ ಹೋಗಿದ್ಲು. ಆ ಮಾರುಕಟ್ಟೆಯಲ್ಲಿರುವ ಪರ್ಫ್ಯೂಮ್ ಅಂಗಡಿ, ಅಂದ್ರೆ ಸುಗಂಧ ದ್ರವ್ಯಗಳನ್ನ ಮಾರಾಟ ಮಾಡುವ ಅಂಗಡಿಗೆ ಹೋಗಿ ಅದನ್ನ ಖರೀದಿಸ್ತಾ ಇದ್ಲು. ಅದೇ ಸಮಯಕ್ಕೆ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಸಿಂಧಿಯಾ ಸೇವ್ರಾ ಎಂಬ ಮಾಟಗಾರನ ಕಣ್ಣು ರಾಜ್ಕುಮಾರಿ ರತ್ನಾವತಿಯ ಮೇಲೆ ಬಿತ್ತು. ಸಿಂಧಿಯಾ ಅದೇ ರಾಜ್ಯದ ನಿವಾಸಿಯಾಗಿದ್ದ. ಈ ಬ್ಲ್ಯಾಕ್ ಮ್ಯಾಜಿಕ್, ಕಪ್ಪು ಮಾಂತ್ರಿಕತೆಯಲ್ಲಿ ನಿಪುಣನಾಗಿದ್ದ. ರಾಜ್ಕುಮಾರಿ ರತ್ನಾವತಿಯ ಸೌಂದರ್ಯವನ್ನ ನೋಡಿದ ತಕ್ಷಣ ಸಿಂಧಿಯಾ ಸಂಪೂರ್ಣವಾಗಿ ಮೋಹಗೊಂಡು ಆಕೆಯನ್ನ ನೋಡ್ತಾ ನಿಂತ. ಅದೇ ಕ್ಷಣದಲ್ಲಿ ಆಕೆಯನ್ನ ಹೇಗಾದ್ರೂ ಮಾಡಿ ತನ್ನದಾಗಿಸಿಕೊಳ್ಬೇಕು ಅಂತ ಯೋಚನೆ ಮಾಡಕ್ ಶುರು ಮಾಡ್ದ. ರಾಜ್ಕುಮಾರಿ ರತ್ನಾವತಿ ಖರೀದಿಸಲು ಹೊರಟ ಸುಗಂಧ ದ್ರವ್ಯ ಪರ್ಫ್ಯೂಮ್ಗಳಲ್ಲಿ ಒಂದು ಬಾಟಲಿಯನ್ನ ತೆಗೆದುಕೊಂಡು ಅದರಲ್ಲಿ ರಹಸ್ಯಮಯವಾಗಿ ಕೆಲವು ತಂತ್ರ ಮಂತ್ರಗಳನ್ನ ಮಾಡಿ ಆ ಪರ್ಫ್ಯೂಮ್ ಬಾಟಲಿಗಳ ಮಧ್ಯೆ ಇದನ್ನ ಅಲ್ಲಿ ಇಟ್ಟ. ಆತನ ಉದ್ದೇಶ ರಾಜ್ಕುಮಾರಿಯನ್ನ ತನ್ನ ಮಾಯದ ಬಲೆಯಲ್ಲಿ ಸಿಲುಕಿಸುವುದಾಗಿತ್ತು. ರಾಜ್ಕುಮಾರಿಗೆ ಈ ವಿಷಯ ಗೊತ್ತಿರಲಿಲ್ಲ. ಆ ಮಾಂತ್ರಿಕನ ಯೋಜನೆ ಯಶಸ್ವಿಯಾಯಿತು. ರಾಜ್ಕುಮಾರಿ ರತ್ನಾವತಿ ಸುಗಂಧ ದ್ರವ್ಯದ ಆ ಬಾಟಲಿಯನ್ನ ತೆಗೆದುಕೊಂಡು ಕೋಟೆ ಹತ್ರ ಹೊರಡುತ್ತಾಳೆ. ಹಿಂದೆ ಹಿಂದೆ ಸಿಂಧಿಯಾ ಆಕೆಯನ್ನ ಬೆನ್ನಟ್ಟಿ ಹೋಗ್ತಾನೆ. ರಾಜ್ಕುಮಾರಿ ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಆಕೆಯ ಗೆಳತಿ ಸುಗಂಧ ದ್ರವ್ಯದಲ್ಲಿ ಒಬ್ಬ ಮಾಂತ್ರಿಕ ಏನೋ ತಂತ್ರಮಂತ್ರ ಮಾಡಿದ್ದಾನೆ ಅನ್ನೋ ವಿಚಾರವನ್ನ ತಿಳಿಸ್ತಾಳೆ. ಆ ಗೆಳತಿ ಅಂಗಡಿಯಲ್ಲೇ ಆ ವಿಷಯವನ್ನ ಹೇಳಬಹುದಾಗಿತ್ತು, ಆದ್ರೆ ಆಕೆ ಹೇಳೋದಿಲ್ಲ. ಕಾರಣ, ಆಕೆ ಕೂಡ ಆ ಮಾಂತ್ರಿಕನ ನೋಟದಿಂದ ಭಯಭೀತಳಾಗಿದ್ಲು. ಈ ವಿಷಯವನ್ನ ತಿಳಿದ ತಕ್ಷಣ ರಾಜ್ಕುಮಾರಿ ಆ ಸುಗಂಧ ದ್ರವ್ಯದ ಬಾಟಲಿಯನ್ನ ಮಾರ್ಗ ಮಧ್ಯೆ ಇರುವಂತಹ ದೊಡ್ಡ ಕಲ್ಲಿನ ಮೇಲೆ ಎಸಿತಾಳೆ. ಆ ಕಲ್ಲಿಗೆ ಬಡಿದ ತಕ್ಷಣ ಆ ಬಾಟ್ಲಿ ಒಡೆದು ಹೋಯ್ತು. ಆ ಸುಗಂಧ ದ್ರವ್ಯ ಕಲ್ಲಿನ ಮೇಲೆ ಚಲ್ಲಾಪಿಲ್ಲಿ ಆಯಿತು. ಆ ಮಾಂತ್ರಿಕ ಆ ಸುಗಂಧ ದ್ರವ್ಯಕ್ಕೆ ಮಾಡಿದ ಕಪ್ಪು ಮಾಂತ್ರಿಕತೆ ಕಲ್ಲಿಗೆ ವರ್ಗಾವಣೆಯಾಯಿತು. ಆ ದೊಡ್ಡ ಕಲ್ಲು ತಾನಾಗೆ ಉರುಳ್ತಾ ಸಿಂಧಿಯಾ ಸೇವ್ರಾ ಕಡೆ ಜೋರಾಗಿ ಸಾಗಲು ಶುರು ಮಾಡ್ತು.
ಸಿಂಧಿಯಾ ಆ ಸುಗಂಧ ದ್ರವ್ಯದ ಮೇಲೆ ಅಂತದ್ದೊಂದು ಮಾಟವನ್ನ ಮಾಡಿದ್ದ, ಮ್ಯಾಜಿಕ್ ಮಾಡಿದ್ದ. ಯಾರು ಈ ಸುಗಂಧ ದ್ರವ್ಯವನ್ನ ಹಚ್ಕೊಳ್ತಾರೋ ಅವರು ಆತನ ಕಡೆ ಸೆಳೆಯಲ್ಪಡ್ತಾರೆ. ಆದ್ರೆ ಅವನು ಅನ್ಕೊಂಡಂಗೆ ಆಗ್ಲೇ ಇಲ್ಲ. ಆ ಸುಗಂಧ ದ್ರವ್ಯ ಕಲ್ಲಿನ ಮೇಲೆ ಬಿದ್ದಿದ್ರಿಂದ ಕಲ್ಲು ವೇಗವಾಗಿ ಆತನ ಕಡೆ ಉರುಳಕ್ಕೆ ಪ್ರಾರಂಭ ಮಾಡ್ತು. ಆ ಕಲ್ಲು ಉರುಳ್ತಾ ಬಂದು ಮಾಂತ್ರಿಕ ಸಿಂಧಿಯಾನನ್ನ ಪುಡಿ ಪುಡಿ ಮಾಡ ಹಾಕ್ತು. ಇದರಿಂದ ಅವನು ಸ್ಥಳದಲ್ಲೇ ಸಾವನ್ನಪ್ತಾನೆ. ಸಾಯೋ ಮುಂಚೆ ರಾಜ್ಕುಮಾರಿ ಸೇರಿದಂತೆ ಆ ಕೋಟೆಯಲ್ಲಿ ವಾಸಿಸುವ ಎಲ್ಲರೂ ಶೀಘ್ರದಲ್ಲಿ ಭೀಕರ ಸಾವನ್ನಪ್ತಾರೆ. ಅವರ ಆತ್ಮಗಳು ಶಾಶ್ವತವಾಗಿ ಆ ಕೋಟೆಯಲ್ಲಿ ಅಲೆದಾಡುತ್ತೆ ಅಂತ ಶಾಪ ನೀಡಿ ಸತ್ತು ಹೋಗ್ತಾನೆ. ಈತನ ಶಾಪದ ಕಾರಣನೋ ಇನ್ಯಾವ ಕಾರಣನೋ ಈ ಘಟನೆ ನಡೆದ ಸ್ವಲ್ಪ ಸಮಯದ ನಂತರ ಭಾನ್ಗರ್ ಮತ್ತು ಅದರ ಹತ್ತಿರದ ರಾಜ್ಯ ಅಜಬ್ಗಢದ ನಡುವೆ ಭೀಕರ ಯುದ್ಧ ಪ್ರಾರಂಭವಾಗುತ್ತೆ. ಅಜಬ್ಗಢ ಸೈನ್ಯ ಬಹಳ ಶಕ್ತಿಶಾಲಿಯಾಗಿತ್ತು. ಅವರ ಸೈನಿಕರು ಕೋಟೆಯಲ್ಲಿದ್ದ ಪ್ರತಿಯೊಬ್ಬರನ್ನ ಕ್ರೂರವಾಗಿ ಕೊಲೆ ಮಾಡ್ತಾರೆ. ದುರಂತ ಅಂದ್ರೆ ಈ ಯುದ್ಧದಲ್ಲಿ ರಾಜ್ಕುಮಾರಿ ರತ್ನಾವತಿ ಕೂಡ ಸಾವನ್ನಪ್ತಾಳೆ. ಈ ಭಯಾನಕ ನರಸಂಹಾರದ ನಂತರ ಈ ಕೋಟೆ ಶಾಪಗ್ರಸ್ತವಾಯಿತು ಮತ್ತು ಈ ಕಗ್ಗೊಲೆಯಲ್ಲಿ ಸತ್ತ ಅಮಾಯಕ ಜನರ ಆತ್ಮಗಳು ಈ ಕೋಟೆಯಲ್ಲಿ ಅಲೆದಾಡಕ್ಕೆ ಶುರು ಮಾಡಿತು ಅಂತ ಹೇಳಲಾಗುತ್ತೆ. ಈಗ ನಾನು ಹೇಳಿದ ಕತೆ ಭಾನ್ಗರ್ ಕೋಟೆ ಭಯಾನಕ ಕೋಟೆ ಅಂತ ಕರೆಯೋಕೆ ಮೊದಲ ಕಾರಣ ಅಂತ ಹೇಳಲಾಗುತ್ತೆ. ಕತೆ ಇಷ್ಟಕ್ಕೆ ಮುಗಿಲಿಲ್ಲ. ಈ ಘಟನೆಯಾದ ನಂತರ ಕೋಟೆಯ ಸುತ್ತಮುತ್ತ ವಾಸ ಮಾಡ್ತಾ ಇದ್ದಂತ ಜನರಿಗೆ ಕೋಟೆ ಒಳಗಡೆಯಿಂದ ವಿಚಿತ್ರ ಶಬ್ದಗಳು ಕೇಳಿ ಬರಕ್ ಶುರುವಾಯಿತು. ಆ ಕೋಟೆ ಒಳಗಡೆ ಹೋಗುವ ಜನರೆಲ್ಲರೂ ಕಾಣೆ ಆಗ್ತಾ ಇದ್ರು. ಈ ಎಲ್ಲಾ ಘಟನೆಗಳಿಂದ ಭಯಪಟ್ಟ ಜನರು, ಕೋಟೆ ಸುತ್ತಮುತ್ತ ವಾಸಿಸುತ್ತಿದ್ದ ಜನರು ತಮ್ಮ ಮನೆಗಳನ್ನ ಬಿಟ್ಟು ಬೇರೆ ಕಡೆ ವಾಸಿಸಕ್ಕೆ ಶುರು ಮಾಡ್ತಾರೆ. ನೋಡುತ್ತಿದ್ದಂತೆ ಈ ಕೋಟೆ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ ಸಂಪೂರ್ಣವಾಗಿ ನಿರ್ಜನವಾಯಿತು. ಪ್ರೇತ ಬಾಧಿತ ಪ್ರದೇಶವಾಗಿ ರೂಪುಗೊಳ್ತು ಅಂತ ಹೇಳಲಾಗುತ್ತೆ. ರಾಜಸ್ಥಾನದ ಭಾನ್ಗರ್ ಕೋಟೆ ಪ್ರೇತ ಬಾಧಿತವಾಗಲು ಇನ್ನೊಂದು ಕಾರಣ ಇದೆ. ಯಾವ ಸ್ಥಳದಲ್ಲಿ ಈ ಕೋಟೆಯನ್ನ ನಿರ್ಮಿಸಲಾಗಿದೆಯೋ ಆ ಭೂಮಿಯ ಸಮೀಪ ಬಾಬಾ ಬಾಲಕ್ನಾಥ್ ಎಂಬ ಸಾಧು ವಾಸ ಮಾಡ್ತಾ ಇದ್ರು. ಕೋಟೆ ನಿರ್ಮಾಣದ ಸುದ್ದಿಯನ್ನ ತಿಳಿದಾಗ ಬಾಬಾ ಬಾಲಕ್ನಾಥ್ ಅವರು ರಾಜ ಭಗವಂತ ದಾಸ್ ಅವರಿಗೆ ಒಂದು ಸಂದೇಶವನ್ನ ಕಳಿಸ್ಕೊಡ್ತಾರೆ. ನೀವು ಕಟ್ಟುವಂತ ಕೋಟೆಯ ನೆರಳು ನನ್ನ ಕುಟೀರದ ಮೇಲೆ, ನನ್ನ ಗುಡಿಸಲ ಮೇಲೆ ಬೀಳ್ಬಾರ್ದು, ಅಷ್ಟು ಎತ್ತರಕ್ಕೆ ಅದನ್ನ ಕಟ್ಟಬೇಡಿ ಅಂತ. ಆದ್ರೆ ರಾಜ ಭಗವಂತ ದಾಸ್ ಬಾಬಾ ಅವರ ಈ ಮಾತನ್ನ ಗಂಭೀರವಾಗಿ ತಗೊಳ್ಳದೆ ಈ ಮಾತನ್ನ ನಿರಾಕರಿಸ್ತಾರೆ. ಕೋಟೆ ಸಂಪೂರ್ಣವಾಗಿ ಕಟ್ಟಿದ ನಂತರ ಆ ಕೋಟೆಯ ನೆರಳು ಬಾಬಾ ಬಾಲಕ್ನಾಥರ ಗುಡಿಸಲ ಮೇಲೆ ಬಿತ್ತು. ನೆರಳನ್ನ ನೋಡಿದ ತಕ್ಷಣ ಬಾಬಾ ಕೋಪಗೊಂಡು ಭಾನ್ಗರ್ ಕೋಟೆ ಸಂಪೂರ್ಣವಾಗಿ ನಾಶವಾಗ್ಲಿ ಅಂತ ಶಾಪ ನೀಡಿದ್ರಂತೆ. ಅಲ್ಲಿರುವ ಸುಮಾರು ಜನರ ಪ್ರಕಾರ ಬಾಬಾ ಅವರ ಶಾಪ ನಿಜ ಆಗಿ ಭಾನ್ಗಢ್ ಇವತ್ತು ಈ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಲಾಗುತ್ತೆ. ರಾಜಸ್ಥಾನದ ಭಾನ್ಗರ್ ಕೋಟೆಯನ್ನ ನಾವು ಇವತ್ತು ಮೋಸ್ಟ್ ಹಾಂಟೆಡ್ ಪ್ಲೇಸ್ ಅಂತ ಕರೆಯೋಕೆ ಕಾರಣ ಇನ್ನೊಂದಿದೆ. ಭಾನ್ಗಢದಲ್ಲಿ ಯುದ್ಧ ನಡೆದು ಸೈನಿಕರು ಸೋತ್ರು, ಆದ್ರೆ ರಾಜ ಮತ್ತು ಅವರ ಕುಟುಂಬ ಬದುಕುಳಿತು. ಕೋಟೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಿಧಿ ಅಂದ್ರೆ ಖಜಾನೆ ಇತ್ತು. ಶತ್ರುಗಳಿಂದ ಈ ನಿಧಿಯನ್ನ ರಕ್ಷಿಸಬೇಕು ಅಂತ ಆ ಪ್ರದೇಶ ಶಾಪಗ್ರಸ್ತವಾಗಿದೆ, ಇಲ್ಲಿಗೆ ಬರುವವರು ತಕ್ಷಣ ಸಾಯ್ತಾರೆ ಅಂತ ಸುಳ್ಳು ಕಥೆಯನ್ನ ಹರಡಿಸಿದ್ರು. ಇದೇ ಸುಳ್ಳು ಕತೆ ಜನ ಸತ್ಯ ಅಂತ ನಂಬಿದ್ರು. ಭಾನ್ಗಢದ ಈ ಕೋಟೆ ಶಾಶ್ವತವಾಗಿ ಭಯಾನಕವಾಯಿತು ಅಂತ ಪರಿಗಣಿಸಿದ್ರು.
ಈ ಕೋಟೆಯಲ್ಲಿ ದೆವ್ವ ಇದೆಯೋ, ಭೂತ ಇದೆಯೋ, ರಾಜ್ಕುಮಾರಿ ರತ್ನಾವತಿ ಇದ್ದಾಳೋ ಅಥವಾ ಮಾಂತ್ರಿಕ ಸಿಂಧ್ಯ ಇದ್ದಾನೋ ಗೊತ್ತಿಲ್ಲ. ಆದ್ರೆ ಸರ್ಕಾರ ಕೋಟೆ ಹೊರಗಡೆ ಒಂದು ಬೋರ್ಡ್ ಹಾಕಿದೆ. ಅದರಲ್ಲಿ ಸ್ಪಷ್ಟವಾಗಿ ಬರ್ದಿದೆ, ರಾತ್ರಿಯಲ್ಲಿ ಈ ಕೋಟೆಗೆ ಹೋಗುವುದು ನಿಷಿದ್ಧ ಅಂತ. ನಮ್ಮ ಕಾನೂನು ಭೂತ, ಪಿಶಾಚಿ, ಆತ್ಮಗಳ ಅಸ್ತಿತ್ವದ ಬಗ್ಗೆ ಮಾತಾಡೋದಿಲ್ಲ, ನಂಬೋದಿಲ್ಲ. ಈ ಕೋಟೆಯ ಬಗ್ಗೆ ಸರ್ಕಾರಕ್ಕೂ ಭಯ ಇದೆ ಅನ್ಸುತ್ತೆ. ಭಾರತೀಯ ಪುರಾತತ್ವ ಇಲಾಖೆ ASI ಇದನ್ನ ಸಂರಕ್ಷಿತ ಪ್ರದೇಶವಂತ ಘೋಷಿಸಿದ್ರು ಕೂಡ ಅಲ್ಲಿ ತಮ್ಮ ಕಚೇರಿಯನ್ನ, ಆಫೀಸನ್ನ ತೆರೆಯುವಂತಹ ಧೈರ್ಯ ಮಾಡಿಲ್ಲ. ಅಲ್ಲಿ ಕಚೇರಿಯನ್ನ ತೆರೆಯಕ್ಕೆ ಹೆದರ್ತಿದಾರಂತೆ. 15ನೇ ಶತಮಾನದ ಈ ಕೋಟೆಯ ಬಗ್ಗೆ ಜನರಲ್ಲಿ ಎಂಥ ಭಯ ಮನೆ ಮಾಡಿದೆ ಅಂದ್ರೆ, ಹಗಲಿನಲ್ಲೂ ಕೂಡ ಈ ಕೋಟೆಗೆ ಕಾಲಿಡಲು ಸ್ವಲ್ಪ ಜನ ಹೆದರ್ತಾರೆ. ಇಲ್ಲಿಯ ಸ್ಥಳೀಯರ ಪ್ರಕಾರ ಸೂರ್ಯ ಮುಳುಗಿದ ಮೇಲೆ ಸಂಜೆ ಹೊತ್ತಿಗೆ ಕೋಟೆಗೆ ಹೋದವರು ಯಾರು ವಾಪಸ್ ಆಗಿಲ್ಲ, ಯಾರು ಹಿಂದಿರುಗಿಲ್ಲ ಅಂತ ಹೇಳಲಾಗುತ್ತೆ. ಈ ಕೋಟೆ ಹೊರಗಡೆ ಸರ್ಕಾರ ಹಾಕಿದ ಈ ಬೋರ್ಡ್ ನೋಡಿ ಅನ್ಸುತ್ತೆ ಸರ್ಕಾರ ಕೂಡ ಭೂತ ಪ್ರೇತಗಳಲ್ಲಿ ನಂಬಿಕೆ ಇಟ್ಟಿದೆ ಅಂತ. ಈಗ ನೀವ್ ಹೇಳಿ, ಈ ಕೋಟೆಯನ್ನ ಭಾರತದ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಅಂತ ಕರೆಯಕ್ಕೆ ಕಾರಣ ಏನಿರ್ಬೋದು? ಇಲ್ಲಿ ನಿಜಕ್ಕೂ ಭೂತ ಪ್ರೇತಗಳಿರ್ಬಹುದಾ, ಅಥವಾ ಇದೊಂದು ಪುರಾತನ ಕಥೆ ಅಂತ ನೀವು ನಂಬ್ತೀರಾ? ನಿಜವಾಗ್ಲೂ ದೆವ್ವ ಭೂತ ಇರುತ್ತಾ? ಆ ಕೋಟೆಯಲ್ಲಿ ಇದೆಯಾ? ನಮ್ಮ ದೇಶದ ಮೋಸ್ಟ್ ಹಾಂಟೆಡ್ ಪ್ಲೇಸ್ಗೆ ಹೋಗುವ ಅವಕಾಶ ಸಿಕ್ಕರೆ ನೀವು ಹೋಗಕ್ಕೆ ಇಷ್ಟಪಡ್ತೀರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಆಸಕ್ತಿದಾಯಕ ವಿಷಯಗಳಿಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಜೈ ಹಿಂದ್, ಜೈ ಭಾರತ್, ಜೈ karnataka, ಜೈ ಶ್ರೀರಾಮ್. ಮತ್ತೆ ಸಿಗೋಣ.
ಇಂಥ ಅದ್ಭುತ ವಿಷಯಗಳಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಒತ್ತೋದ್ ಮರಿಬೇಡಿ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. 3 ತಿಂಗಳು ಕಾಲ ಸುಟ್ಟು ಭಸ್ಮವಾದ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ khadak bharat ವಾಹಿನಿ.